ಗಳಗನಾಥ ದೇವಸ್ಥಾನ. ಗಳಗೇಶ್ವರ, ಗಳಗನಾಥೇಶ್ವರ ಎಂಬ ಹೆಸರಿನಿಂದ ಕರೆಯುವ ದೇವಸ್ಥಾನವು ಹಾವೇರಿ ಜಿಲ್ಲೆಯ ಪ್ರಸಿದ್ಧ ಪುಣ್ಯಕ್ಷೇತ್ರ. ಈ ದೇವಾಲಯವನ್ನು ಗಳಗೇಶ್ವರ ಮುನಿ ಸ್ಥಾಪಿಸಿದರೆಂಬ ಪ್ರತೀತಿ ಇದೆ. ದೇವಾಲಯದ ಸುತ್ತಲೂ ಗೋಡೆಯ ಮೇಲೆ ಪೌರಾಣಿಕ ಕಥೆಗಳನ್ನು ಕೆತ್ತಲಾಗಿದೆ. ಈ ದೇವಾಲಯದ ಕಟ್ಟಡದ ವಿಶೇಷವೆಂದರೆ ಇದರ ಅಡಿಪಾಯ. ಇದರ ಆಕಾರ ಪಿರಮಿಡ್ಡನ್ನು ಹೋಲುತ್ತದೆ. ಕಲ್ಯಾಣ ಚಾಲುಕ್ಯರ ಶಾಸನಗಳು ಇಲ್ಲಿ ದೊರೆತಿವೆ. ಕಾದಂಬರಿ ಪಿತಾಮಹ ಗಳಗನಾಥರು ಇದೇ ಊರಿನವರು. ಇದು ಎಲ್ಲಿದೆ ಅಂದರೆ ಹಾವೇರಿ ತಾಲೂಕಿನ ಗಳಗನಾಥದಲ್ಲಿ ಈ ದೇವಸ್ಥಾನವಿದೆ. ತುಂಗಭದ್ರಾ ಮತ್ತು ವರದಾ ನದಿಯ ಸಂಗಮ ಪ್ರದೇಶದಲ್ಲಿದೆ. ಅಲ್ಲಿಗೆ ಹೋಗೋದು ಹೇಗೆ ಅಂದರೆ ಜಿಲ್ಲಾ ಕೇಂದ್ರ ಹಾವೇರಿಯಿಂದ ಗುತ್ತಲ ಮಾರ್ಗವಾಗಿ 40 ಕಿಲೋಮೀಟರ್ ದೂರದಲ್ಲಿ ಗಳಗನಾಥ ದೇವಸ್ಥಾನವಿದೆ. ಹಾವೇರಿಗೆ ರೈಲು ಅಥವಾ ರಸ್ತೆ ಮೂಲಕ ಬಂದು ಅಲ್ಲಿಂದ ಅಗಡಿ ಗುತ್ತಲ ಮಾರ್ಗವಾಗಿ ಹೋಗಬಹುದು. ಬಸ್, ಟೆಂಪೋ ಸೌಲಭ್ಯವಿದೆ. ಗುತ್ತಲದಿಂದ ಟಮ್ಟಮ್ಗಳ ಮೂಲಕವೂ ಹೋಗಬಹುದು. ಕಾದಂಬರಿ ಪಿತಾಮಹ ಗಳಗನಾಥ ಮತ್ತು ಗಳಗನಾಥೇಶ್ವರ ಈ ಎರಡು ಸ್ಥಳಗಳನ್ನು ನೋಡಲು ಖಂಡಿತವಾಗಿಯೂ ಒಮ್ಮೆಯಾದರೂ ಹಾವೇರಿಗೆ ಹೋಗಿ ಬನ್ನಿ.